Hi, hello, ನಮಸ್ಕಾರ. Welcome to my YouTube channel, Roshni Sharath YouTube channel. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇ ನನ್ನ ಫಸ್ಟ್ ವ್ಲಾಗ್. ಸೊ ನನ್ನ ವ್ಲಾಗಲ್ಲಿ ಟ್ರಾವೆಲಿಂಗ್, ಫುಡ್ ವ್ಲಾಗ್ಸ್, ಫ್ಯಾಷನ್ ಹಾಗೂ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನಿಮಗೆ ಸಿಗುತ್ತೆ ಖಂಡಿತ. ನಿಮ್ಮ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರಿಪ್ಷನ್ ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲರೂ ಲೈಕ್, ಕಮೆಂಟ್, ಶೇರ್ ಮಾಡಿ. ಧನ್ಯವಾದ. ಮಾಡಿ ಮಾಡಿ ಫಾಸ್ಟಾಗಿ. ಹಾಂ, ಹಂಗೆ ಹತ್ರ ಹೋಗಿ, ಝೂಮ್ ಮಾಡಿ, ಹತ್ರ ಹೋಗಿ, ಹತ್ರ ಹೋಗಿ. ಸಾಯಿಬಾಬಾ ಎಲ್ಲ ತೋರಿಸು. ಸಾಯಿಬಾಬಾ.
ಮರ್ತೋಗುತ್ತೆ ಮನೆಗೆ ಹೋದ ತಕ್ಷಣ.
Hello, good morning.
Ganapati ತರಕ್ಕೆ ಹೋಗ್ತಾ ಇದ್ದೀವಿ ಗೈಸ್.
ಫುಲ್ ಮಳೆ ಬರ್ತಾ ಇದೆ, ಆಲ್ರೆಡಿ ಡ್ರಿಸ್ಲಿಂಗ್ ಆಗ್ತಾ ಇದೆ.
ಅಯ್ಯೋ, ನಾನು ಹುಬ್ಳಿ ಮನೆದು ಕಳ್ಸಿರೋದು ಅದನ್ನ ಕಳಿಸ್ತಾ ಇದ್ದೀನಿ.
ಇದು ಯಾವ ರೋಡ್ ಇದು?
ಇಲ್ಲಿ ನಾನ್ ಕಳ್ಸಿರೋದು ಇದನ್ನ.
ವಿಜಯನಗರ.
ಅಲ್ಲ, ಜಯಲಕ್ಷ್ಮೀಪುರಂ.
ಅಲ್ಲಿದ್ದೀವಿ.
ನೆನ್ನೆನೆ ಬುಕ್ ಮಾಡಿದ್ದೀವಿ,
ಯಾರಿಗಾರು ಕಳ್ಸಿದ್ದೀನಾ?
ಈಗ ಹೋಗಿ ಇಸ್ಕೊಳ್ಳೋದಷ್ಟೇ.
ಇವಾಗ ಹೋಗಿ ಇಸ್ಕೊಳ್ಳೋದಷ್ಟೆ.
ಇಸ್ಕೊಂಡು ಬಂದು ಕೂರ್ಸೋದು ಮನೇಲಿ.
ಏ, ಎಷ್ಟೊಂದು ಅವತ್ತು ಕಳ್ಸಿದ್ದೆ.
ಗೈಸ್, ಈಗ ಗಣಪತಿ ತರಕ್ ಬಂದು ಇಲ್ಲೆಲ್ಲ ಬಂದಿದ್ದೀವಿ ನೋಡಿ. ಈಗ ಹೋಗಿ ತಗೊಂಡು ಕಾರಲ್ಲಿ ಇಟ್ಟು ಹೋಗ್ತಾ ಇರೋದೆ ಈಗ. ನೋಡಿ, ಅವರಿಲ್ಲ.
ಪೈಪ್ ಮಾಡ್ಸು, ಪೈಪ್ ಕಲೆಕ್ಟ್ ಮಾಡ್ಬಿಡಪ್ಪ, ಬಿದ್ದೈತೆ ದಡ್ಡ ಅಂತ.
ಇದು ಚೆನ್ನಾಗೈತಲ್ಲ?
ರೈಟ್, ಗಣೇಶನ್ ತೋರ್ಸು, ಗಣೇಶನ್. ಇಲ್ಲ.
ಅಲ್ವಾ?
ಏನು ಇದಿಲ್ಲ ಬಿಡೋದು.
ಪೇಂಟ್ ಎಲ್ಲ POP.
POP ಇದದು.
ಒಂದು ಅಲ್ಲಿದೆ ಅನ್ಸುತ್ತೆ, ಅಲ್ಲಿ ಕವರ್ ಮಾಡಿ ಇಟ್ಟಿದ್ದಾರೆ.
ಎಲ್ಲ ಸೇಫ್ ಆಗಿ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ. ಅವ್ರು ಇನ್ನೊಬ್ರು ಇಲ್ಲ.
ಅವರೇ ಇಲ್ಲ.
ಸರ್, ತಟ್ಟೆ ಎತ್ಕೊಬಿಡು.
ತಗೋಬಹುದು.
ಮೆಲ್ಲಗೆ ಮೆಲ್ಲಗೆ ಪಪ್ಪಂಗೆ ಹೇಳ್ಬಿಟ್ಟು ಎತ್ಕೊ. ಅದು ನೋಡು, ಕ್ಯೂಟ್ ಆಗಿದೆ.
ಅದೇ ಇಲ್ಲಿದೆಯಲ್ಲ ಅದೇ.
ಲಾಸ್ಟ್ ಟೈಮ್ ಎಲ್ಲ
ಈ ತರ ಇರ್ಲಿಲ್ಲ.
ಇದೆಲ್ಲ ಲಾಸ್ಟ್ ಟೈಮ್ ಇರಲಿಲ್ಲ.
ಎಷ್ಟು ಚೆನ್ನಾಗಿದೆ.
ಇಲ್ಲಿ ಜಾಮ್ ಮಾಡ್ತಾರೆ.
ಪೊಲೀಸ್ ಬಂದ್ರೆ ಎಲ್ಲರಿಗೂ ಬೈತಾನೆ, ಫೈನ್ ಹಾಕ್ತಾನೆ ನನಗೆ. ನಾನು ನಿಮ್ಮನ್ನು ಕೇಳಕ್ಕಾಗಲ್ಲ.
ನಮ್ಮ ಗೌರಿ ಗಣೇಶ ರೆಡಿ ಆಗಿದೆ, ತಗೊಂಡು ಹೋಗ್ಬೇಕು. ಈ ಸಲ ಮಣ್ಣಿನ ಗಣೇಶ ತಗೊಂಡಿದೀವಿ. ಹೇಗಿದೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ನೋಡಿ ನಮ್ಮ ಗಣೇಶ. ಈ ಸಲ ಮಣ್ಣಿನ ಗಣೇಶ ತಗೊಂಡಿದೀವಿ.
ಹಿಡ್ಕೊಂಡು ಕೂತ್ಕೊತೀಯ ನೀನೆ ನೋಡೋ, ರಿವರ್ಸ್ ತೆಗಿಬೇಕು.
ಹಾಂ, ತೆಗಿತೀನಿ ನೀನು.
ತೆಕ್ಕೊಡ್ತೀನಿ.
ಒಂದು ನಿಮಿಷ.
ಬೇಗ.
ಇರು.
ಯಾರು ತಂದ್ಕೊಡ್ತಾರಂತ?
ಗಣಪತಿ ಬಪ್ಪ.
ಮೌರ್ಯ.
ಗಣಪತಿ ಬಪ್ಪ.
ಮೌರ್ಯ.
ಇಲ್ಲ, ಬಲ್ಗಾಲ ಇಲ್ಲಿ ಹತ್ತು ಫಸ್ಟು. ಹ್ಞೂ, ಬಲ್ಗಾಲ ಇಡು.
ಕ್ಯಾರಮಲ್ ಮಾಡ್ತಾರೆ.
ನೀನು ಇಲ್ಲಿ ನೋಡು. ಹ್ಞೂ, ಹುಷಾರು, ಬಲ್ಗಾಲು ಎಡ ರೈಟು. ಹ್ಞೂ, ಇಡಪ್ಪ.
ಎಲ್ಲೇ ಆ ಕಡೆ ಇಡ್ಬೇಕಾದ್ರೆ.
ಬಂದ್ಬಿಡು ನೀನು ಫಸ್ಟ್, ಹೇಳ್ತೀನಿ. ಹ್ಞೂ, ಇಡೋದು ನಾನು ಹೇಳ್ತೀನಿ ಬಾ. ಇಟ್ಕೊ.
ಇನ್ನು ಈ ಕಡೆ ತಿರುಗಿಸ್ಬೇಕು, ಸ್ಟ್ರೈಟ್ ಇಲ್ಲ.
ಇಟ್ಕೊಳ್ಳೋಣ ಫಸ್ಟು.
ಅಲ್ಲ, ಅದನ್ನು ಸರಿ ಮಾಡ್ಕೋಬೋದು. ಇನ್ನೂ ತಿರುಗಿಸಿ ಈ ಕಡೆ.
ಯಾವಾಗಲೂ ಗಣಪತಿ ಈ ಕಡೆ, ಗೌರಿ ಆ ಕಡೆ.
ಏ,
ಏ ಇಲ್ಲ ಇಲ್ಲ, ಹಿಂದೆ. ಹ್ಞೂ.
ಮಾತಾಡ್ಸ. ಮಾತಾಡ್ಸ.
Hi guys, welcome back to my YouTube channel. So ಇವಾಗ ನಮ್ಮ ಗಣಪತಿ ತಂದಾಯಿತು ನೋಡಿ ಗೈಸ್.
ರೆಡಿ ಮಾಡ್ದವು. ಏನು ಮಾಡ್ತಿದ್ಯಾ? ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್? ಬರೀ 2 ಕಿಲೋಮೀಟರ್ ಡಿಫ್ರೆನ್ಸ್ ಏನೋ ಅಷ್ಟೇ, 2-3 ಕಿಲೋಮೀಟರ್.
ಹ್ಞೂ, ಸಾಕು.
ಗೈಸ್, ಫುಲ್ಲು ಮಳೆ ನೋಡಿ ಗೈಸ್. ಫುಲ್ಲು ಮಳೆ ಅಂದರೆ ಮಳೆ ಗೈಸ್ ನೋಡಿ. ಫುಲ್ ಮಳೆ ಬರ್ತಿದೆ. ಈಗ ನಮ್ಮಮ್ಮ ಅಡುಗೆ ಪ್ರಿಪರೇಷನ್ ಮಾಡ್ತಿದ್ದಾರೆ. ಎಲ್ಲ ಕಸಿನ್ಸ್ ಬರ್ತಾರೆ ಈಗ. ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಮಾತಾಡಿಕೊಂಡು ಸಂಜೆ ರೆಡಿಯಾಗಿ, ಅದಕ್ಕೆ ಮಾಡಿಕೊಂಡು ಸಂಜೆ ರೆಡಿಯಾಗಿ,
ಗೇಮ್ಸ್ ಗೇಮ್ ಗೇಮ್ಸ್ ಎಲ್ಲ ಆಡಿಕೊಂಡು ಮಜಾ ಮಾಡೋಣ.
ಸಂಜೆ ರೆಡಿಯಾಗಿ
ಸೊ ನಿಮಗೂ ಅದೆಲ್ಲ ತೋರಿಸ್ತೀವಿ. ಪ್ಲೀಸ್ ವಾಚ್ ಆ ವಿಡಿಯೋ.
ಕುಂಕುಮ ಎಲ್ಲ ಕೊಟ್ಟು ಸಂಜೆ ರೆಡಿಯಾಗಿ
ಕೊನೆಯವರೆಗೂ ವಿಡಿಯೋ ನೋಡ್ತಾ ಇರಿ. ಎಲ್ಲ ಥರದ ವಿಡಿಯೋ ಕ್ಲಿಪ್ಸ್ ಎಲ್ಲನೂ ಆ್ಯಡ್ ಮಾಡಿರ್ತೀವಿ, ವಾಚ್ ಮಾಡಿ. ಸೊ ಇವಾಗ ಫುಲ್ ಮಳೆ ಬರ್ತಾ ಇದೆ.
ನೋಡಿ ಗೈಸ್. ಸೊ ಈಗ ಮತ್ತೆ ಸಂಜೆ ರೆಡಿಯಾಗಿ ಎಲ್ಲ ಬರ್ತಾರೆ ಕುಂಕುಮ ಇಸ್ಕೊಳ್ಳೋಕ್ಕೆ. ಕುಂಕುಮ ಕೊಟ್ಟು ರಾತ್ರಿಗೆ ಗಣಪತಿ ಬಿಡಬೇಕು.
ವಿಡಿಯೋ ಸರಿಗೆ ಇಟ್ಕೋಬೇಕು.
Hi honey, welcome to my YouTube channel.
Hi.
Yes,
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ, welcome.
YouTube Full.
ಹ್ಮ್.
By, ನಾನು ತೋರಿಸ್ತೀನಿ ನಾನು.
ಇಲ್ಲಿ ದಿವಾನು, ಇಲ್ಲೊಂದು ರೂಮು, ಇಲ್ಲೊಂದು ರೂಮು.
ಹಬ್ಬದ ಊಟ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಬೀನ್ಸ್ ಪಲ್ಯ, ಇದು ಕೋಸಂಬರಿಗೆ ಏನೋ ರೆಡಿ ಮಾಡ್ಕೋತಾ ಇದ್ದಾರೆ. ಇದೇನು ಒಬ್ಬಟ್ಟು. ಈಗ ಮೆಣಸಿನ್ಕಾಯಿ ಬಜ್ಜಿ, ಹುಳಿಯನ್ನ.
ಹುಳಿ ಅನ್ನ.
ಓ, ಮೆಣಸಿನ್ಕಾಯಿ ಬಜ್ಜಿ, ಒಬ್ಬಟ್ಟು.
ಹಾಂ, ಅದಕ್ಕೇನೆ ಈಗ ಕಲ್ಸಿದ್ದೀನಿ ಸ್ವಲ್ಪ, ನೋಡ್ಕೊಂಡು ಕಲ್ಸೋಣ ಅಂತ.
ಸಾಕು ಬಿಡು.
ಆರು ಇದ್ರೆ ಯಾವಾಗಾರು ಕಲ್ಸ್ಕೋಬೋದಲ್ಲ.
ಈಗ ಮೆಣಸಿನ್ಕಾಯಿ ಬಜ್ಜಿ ಎಣ್ಣೆಗೆ ಬಿಡ್ತಾ ಇದ್ದಾರೆ ನೋಡಿ. ಓಕೆ.
ಈಗ ಅದೇ ಮತ್ತೆ.
ಹಬ್ಬದ ಊಟ ನಡೀತಾ ಇದೆ. ಹಾಯ್ ಹಾಯ್ ಮಾಡಿ ನನ್ನ ಬ್ಲಾಗ್ಗೆ.
ಮಿಯಾವ್ ಓ ಮಿಯಾವ್.
ಹಾಯ್ ಮಾಡಿ ಸನು.
ಓ
ಹಾಯ್.
ರೀಲ್ಸ್ ಯಾಕಣೆ?
ನೀನು ಇವಾಗಲೇ ಆಮೇಲೆ ಆಗ್ಲೇ ತಿಂದಲ್ಲ, ಅದಕ್ಕೆ ಕೇಳಿದೆ.
ಒಬ್ಬಟ್ಟು.
ಒಬ್ಬ ನೀನು ಕಲ್ತ್ಕೊಂಡಿದ್ದೀಗ.
ತಿನ್ನು.
ಅದು ಆ ಕಡೆಯಿಂದ ಬಂದ್ವಿ, ಇಲ್ಲಿಗೆ ಲಾಸ್ಟ್ ಹೋಗೋಣ ಅಂದ್ಬಿಟ್ಟು.
ಹೌದಾ?
ಅಲ್ಲಿ ಮಂಟಪ ಹತ್ರ.
ಹಾಂ, ಪಾರ್ಕ್ ನಾನು ಯಾವಾಗಲೂ ಅಲ್ಲಿ ಹೋಗೋಕ್ಕೆ ಆಗಲ್ಲ ನನಗೆ, ಇಲ್ಲೇ ಕೆಲಸ ಅದು ಇದು.
ಎಲ್ಲಿಂದ?
ಇಲ್ಲ. ಹಲೋ, ಇವಾಗ.
ಗಾಡಿ. ಸರಿ ಸರಿ ಆಯ್ತು.
ತೆಗಿ ತೆಗಿ, ಫುಲ್ ವಿಡಿಯೋ ಬರ್ತೀನಿ.
ತಗೊಳ್ಳಿ.
ಹಾಯ್ ಹೇಳಿ ನನ್ನ ವ್ಲಾಗ್ಗೆ.
ಮಾಡಿ ಹೇಳಿ.
ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ. ಗಣಪತಿ ಬಪ್ಪ ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ. ಅದೇಳು ಗಣಪತಿ.
ಅವನ ಹೊಟ್ಟೆ ನೋಡು, ಕಣ್ಣು ನೋಡು, ಸೊಳ್ಳು ನೋಡು, ಅವನ್ ಕೈ ನೋಡು, ಗೌರಿ ಮುದ್ದು ಮುಖ ನೋಡು.
ಐಸ. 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 ಐಸ.
ನೋಡಿ ಗೈಸ್, ಇವೆಲ್ಲ ಕುಂಕುಮ ಎಲ್ಲ ನೆಂಟರು ಕೊಟ್ಟು ಹೋಗಿ ಗಣಪತಿನ ಅಲ್ಲಿ ಕೊಟ್ಬಿಟ್ಟು ವಾಪಸ್ ಬರಬೇಕು.
ಮಂಗಳ ಮೂರ್ತಿ, ಗಣಪತಿ ಬಪ್ಪ ಮಂಗಳ ಮೂರ್ತಿ.
ಅವನ್ ಸೊಂಡ್ಲು ನೋಡು, ಅವನ್ ಕಣ್ಣು ನೋಡು.
ಐಸ. ಹಲೋ ಫ್ರೆಂಡ್ಸ್, ಎಲ್ಲ ನೋಡಿ ಲೈಟಿಂಗ್ಸ್ ಹಾಕಿದ್ದಾರೆ.
ಸೊ ನೋಡಿ ಗಾಯ್ಸ್, ನಾವು ಬಂದಿದೀವಿ. ಗೈಸ್, ಇಲ್ಲಿ ಎಷ್ಟು ಚೆನ್ನಾಗಿ ಕೂರ್ಸಿದಾರೆ ಗೊತ್ತಾ ಗಣಪತಿ, ಸೂಪರ್ ಇದೆ.
ಈಗ ಗಣಪತಿ ಕೊಡಕ್ ಬಂದಿದೀವಿ.
ತೋರ್ಸು.
ಪೂಜೆ ಮಾಡಿ.
ಐಸ.
ಮುಂದೆ ಕೇಳ, ಉರಿ ಐತೆ ಇರೋ ಬಾಯ್ಲಿ, ಬಾಯ್ಲಿ ಉರಿ ಐತೆ ಇರೋ.
ಗಣಪತಿ ನೋಡಿ ಹೇಗಿದೆ.
ಸೂಪರ್ ಇದೆ.
Hi friends.
ಅಯ್ಯೋ.
ವಿಡಿಯೋ ಮಾಡ್ರ, ವಿಡಿಯೋ ಮಾಡ್ರ.
ಈ ಕಡೆಯಿಂದ
ಫೋಟೋ
ಎಲ್ಲ ಒಟ್ಟಿಗೆ ಬಂದ್ಬಿಡಿ. ಎಲ್ಲ ಒಟ್ಟಿಗೆ ಒಂದ್ಸರಿ ಕ್ಲೀನ್ ಆಯ್ತು ಬಿಡಿ, ಮುಗ್ದೋಯ್ತು. ಸ್ವಲ್ಪ ಸೈಡು.
ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು. ನಮಗೂ ಕೂಡ ತಡ ಆಯಿತು, ಬಹಳ ಬೇರೆ ಬೇರೆ ಜಾಗಕ್ಕೆ ನಾವು ಭೇಟಿ ನೀಡ್ತಾ ಬಂದಿದ್ದೀವಿ. ಅನೇಕ ಒಂದು ಬಡಾವಣೆಗೆ ಒಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.